ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ರೋಚಕ ಮತ್ತು ಎಲ್ಲಾ ಮಹಿಳೆಯರಿಗೆ ಉಪಯುಕ್ತವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ವಯಸ್ಸೇ ಆಗದಂತೆ ಸದಾ ಯೌವನವಾಗಿರಲು ಮಹಿಳೆಯರಿಗೆ ಮುಖ್ಯ ಸಲಹೆಗಳು. ವಯಸ್ಸು ಕೇವಲ ಒಂದು ಸಂಖ್ಯೆಯಷ್ಟೇ, ಆದರೆ ಆರೋಗ್ಯಕರ ಜೀವನಶೈಲಿಯಿಂದ ನೀವು ಯಾವಾಗಲೂ ಯುವಕರಂತೆ ಕಾಣಬಹುದು ಮತ್ತು ಚೈತನ್ಯದಿಂದ ಇರಬಹುದು. ಈ ವಿಡಿಯೋದಲ್ಲಿ ನಿಮ್ಮ ಚರ್ಮ, ಆರೋಗ್ಯ ಮತ್ತು ಒಟ್ಟಾರೆ ವ್ಯಕ್ತಿತ್ವವನ್ನು ಯೌವನದಿಂದ ಕೂಡಿಡಲು ಕೆಲವು ಸರಳ ಮತ್ತು ಪರಿಣಾಮಕಾರಿ ಸಲಹೆಗಳನ್ನು ಹಂಚಿಕೊಳ್ಳಲಿದ್ದೇನೆ. ಹಾಗಾದರೆ ಬನ್ನಿ ಆರಂಭಿಸೋಣ. ಒಂದು. ಆರೋಗ್ಯಕರ ಆಹಾರ ಸೇವನೆ. ಸಲಹೆ: ನಿಮ್ಮ ಆಹಾರದಲ್ಲಿ ಹಣ್ಣುಗಳು, ತರಕಾರಿಗಳು, ಒಣಗಿದ ಹಣ್ಣುಗಳು ಮತ್ತು ಧಾನ್ಯಗಳನ್ನು ಸೇರಿಸಿ. ಏಕೆ? ಇವು ವಿಟಮಿನ್ಗಳು, ಖನಿಜಗಳು ಮತ್ತು ಆಂಟಿಆಕ್ಸಿಡೆಂಟ್ಗಳಿಂದ ತುಂಬಿರುತ್ತವೆ. ಇವು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತವೆ ಮತ್ತು ವಯಸ್ಸಾಗುವಿಕೆಯನ್ನು ತಡೆಯುತ್ತವೆ. ಉದಾಹರಣೆ, ಪ್ರತಿದಿನ ಬೆಳಗ್ಗೆ ಒಂದು ಬೌಲ್ನಲ್ಲಿ ಮಟ್ಸ್ನೊಂದಿಗೆ ಕಿತ್ತಳೆ, ಬಾದಾಮಿ ಮತ್ತು ಒಂದಿಷ್ಟು ದಾಳಿಂಬೆಯನ್ನು ಸೇವಿಸಿ. ಪ್ರಾಯೋಗಿಕ ಟಿಪ್: ಸಂಸ್ಕರಿತ ಆಹಾರಗಳು ಮತ್ತು ಸಕ್ಕರೆಯ ಸೇವನೆಯನ್ನು ಕಡಿಮೆ ಮಾಡಿ. ಇದು ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ. ಎರಡು. ಚರ್ಮದ ಆರೈಕೆ. ಸಲಹೆ: ದಿನಕ್ಕೆ ಎರಡು ಬಾರಿ ಚರ್ಮವನ್ನು ಸ್ವಚ್ಛಗೊಳಿಸಿ, ಮಾಯಿಶ್ಚರೈಸರ್ ಬಳಸಿ ಮತ್ತು ಸನ್ಸ್ಕ್ರೀನ್ನಿಂದ ರಕ್ಷಣೆ ಪಡೆಯಿರಿ. ಏಕೆ? ಸೂರ್ಯನ ಯುವಿ ಕಿರಣಗಳು ಚರ್ಮದ ಮೇಲೆ ಕಾಲಾಜೆನ್ನ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತವೆ. ಇದರಿಂದ ಕಾಲಾಂತರದಲ್ಲಿ ಸುಕ್ಕುಗಳು ಕಾಣಿಸಿಕೊಳ್ಳುತ್ತವೆ. ಉದಾಹರಣೆ, ಎಸ್ಪಿಎಫ್ ಮೂವತ್ತು ಅಥವಾ ಅದಕ್ಕಿಂತ ಹೆಚ್ಚಿನ ಸನ್ಸ್ಕ್ರೀನ್ ಬಳಸಿ ಮತ್ತು ರಾತ್ರಿಯ ವೇಳೆ ರೆಟಿನಾಲ್ ಅಥವಾ ವಿಟಮಿನ್ ಸಿ ಸೀರಂ ಬಳಸಿ. ಪ್ರಾಯೋಗಿಕ ಟಿಪ್: ಸ್ವಾಭಾವಿಕ ಮುಖವಾಡಗಳನ್ನು, ಉದಾಹರಣೆಗೆ ಜೇನುತುಪ್ಪ ಮತ್ತು ಮೊಸರು ವಾರಕ್ಕೊಮ್ಮೆ ಬಳಸಿ. ಮೂರು. ನಿಯಮಿತ ವ್ಯಾಯಾಮ. ಸಲಹೆ: ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷ ಯೋಗ, ವಾಕಿಂಗ್ ಅಥವಾ ಡ್ಯಾನ್ಸ್ ಮಾಡಿ. ಏಕೆ? ವ್ಯಾಯಾಮವು ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ, ಚರ್ಮಕ್ಕೆ ಆಮ್ಲಜನಕವನ್ನು ಒದಗಿಸುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಉದಾಹರಣೆ, ಸೂರ್ಯ ನಮಸ್ಕಾರ ಅಥವಾ ಸರಳ ಯೋಗಾಸನಗಳನ್ನು ಮನೆಯಲ್ಲಿಯೇ ಅಭ್ಯಾಸ ಮಾಡಿ. ಪ್ರಾಯೋಗಿಕ ಟಿಪ್: ವಾರಕ್ಕೆ ಎರಡು ಮೂರು ಬಾರಿ ಶಕ್ತಿ ತರಬೇತಿಯನ್ನು ಸೇರಿಸಿ. ಇದು ಸ್ನಾಯುಗಳನ್ನು ಬಲಪಡಿಸುತ್ತದೆ. ನಾಲ್ಕು. ಸಾಕಷ್ಟು ನೀರು ಮತ್ತು ನಿದ್ರೆ. ಸಲಹೆ: ದಿನಕ್ಕೆ ಎರಡು ಮೂರು ಲೀಟರ್ ನೀರನ್ನು ಕುಡಿಯಿರಿ ಮತ್ತು ಏಳು ಎಂಟು ಗಂಟೆಗಳ ನಿದ್ರೆ ಪಡೆಯಿರಿ. ಏಕೆ? ನೀರು ಚರ್ಮವನ್ನು ತೇವಾಂಶದಿಂದ ಕೂಡಿರುತ್ತದೆ ಮತ್ತು ನಿದ್ರೆಯು ದೇಹವನ್ನು ರಿಪೇರಿ ಮಾಡಲು ಸಹಾಯ ಮಾಡುತ್ತದೆ. ಉದಾಹರಣೆ, ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸ್ ಗಿಡಮೂಲಿಕೆ ಚಹಾವನ್ನು ಕುಡಿಯಿರಿ. ಇದು ಒಳ್ಳೆಯ ನಿದ್ರೆಗೆ ಸಹಾಯ ಮಾಡುತ್ತದೆ. ಪ್ರಾಯೋಗಿಕ ಟಿಪ್: ಫೋನ್ನಿಂದ ದೂರವಿರಿ ಮತ್ತು ರಾತ್ರಿ ಹತ್ತರಿಂದ ಹನ್ನೊಂದರೊಳಗೆ ಮಲಗಲು ಪ್ರಯತ್ನಿಸಿ. ಐದು. ಒತ್ತಡ ನಿರ್ವಹಣೆ. ಸಲಹೆ: ಧ್ಯಾನ, ಡೀಪ್ ಬ್ರೀದಿಂಗ್ ಅಥವಾ ಇಷ್ಟಪಡುವ ಹವ್ಯಾಸದಲ್ಲಿ ತೊಡಗಿಕೊಳ್ಳಿ. ಏಕೆ? ಒತ್ತಡವು ಚರ್ಮದ ಮೇಲೆ ಕಪ್ಪು ಕಲೆಗಳನ್ನು ಮತ್ತು ಸುಕ್ಕುಗಳನ್ನು ಉಂಟುಮಾಡುತ್ತದೆ. ಉದಾಹರಣೆ, ದಿನಕ್ಕೆ ಹತ್ತು ನಿಮಿಷ ಧ್ಯಾನ ಮಾಡಿ ಅಥವಾ ನಿಮ್ಮ ಇಷ್ಟದ ಸಂಗೀತವನ್ನು ಕೇಳಿ. ಪ್ರಾಯೋಗಿಕ ಟಿಪ್: ಒಂದು ಡೈರಿಯಲ್ಲಿ ನಿಮ್ಮ ಆಲೋಚನೆಗಳನ್ನು ಬರೆಯಿರಿ. ಇದು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಹೀಗೆ ಈ ಸರಳ ಸಲಹೆಗಳನ್ನು ಅನುಸರಿಸುವುದರಿಂದ ನೀವು ವಯಸ್ಸೇ ಆಗದಂತೆ ಸದಾ ಯೌವನದಿಂದ ಕೂಡಿರಬಹುದು. ಈ ಟಿಪ್ಸ್ಗಳಲ್ಲಿ ಯಾವುದಾದರೂ ಒಂದನ್ನು ನೀವು ಈಗಾಗಲೇ ಅನುಸರಿಸುತ್ತಿದ್ದರೆ ಅಥವಾ ಯಾವುದಾದರೂ ಹೊಸ ಟಿಪ್ ಇಷ್ಟವಾಯಿತೆಂದರೆ ಕಾಮೆಂಟ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ತನಕ ಆರೋಗ್ಯವಾಗಿರಿ, ಯೌವನದಿಂದ ಕೂಡಿರಿ. ನಮಸ್ಕಾರ.